ಅದು ಕ್ಯಾಬ್ ಡ್ರೈವರ್ ಆಗಿರ್ಬೋದು ಅಥವಾ ಬಸ್ ಡ್ರೈವರ್ ಆಗಿರ್ಬೋದು ಅಥವಾ ಬೇರೆ ಏನೇ ಎಲ್ಲ ವಿಭಾಗದಲ್ಲೂ ಡ್ರೈವಿಂಗನ್ನು ಮಾಡ್ತಾ ಇರ್ತಾರಲ್ವ.
ಅದೇ ಓಕೆ
ಸೊ ನಾನು ಇತ್ತೀಚೆಗೆ ಗಮನಿಸಿರೋದು ಇಂಥವರಿಗೆ ಸ್ಕಿನ್ ಪ್ರಾಬ್ಲಮ್ಗಳು ಜಾಸ್ತಿ ಬರ್ತಾ ಇದೆ.
ಬರ್ತಾ ಇದೆ. ಈ ಕ್ಯಾಬ್ ಡ್ರೈವರು, ಆಟೋ ಡ್ರೈವರು ಅಥವಾ ಈ ಲಗೇಜು ಅಥವಾ ಈ ಲಾರಿ ಈ ಥರದ್ದೆಲ್ಲ ಯೂಸ್ ಮಾಡೋರಿಗೆ ಕಾನ್ಸ್ಟೆಂಟಾಗಿ ಮೂವಿಂಗ್ ಇರ್ತಾರೆ, ಹೆಲ್ದಿ ಫುಡ್ಡು ಸಿಗಲ್ಲ ಅವ್ರಿಗೆ.
ಹ್ಮ್ ನಾವು Bengaluru ಸಿಟಿಯಲ್ಲಿರೋರು ಟ್ರಾಫಿಕ್, ಧೂಳು, ಹೊಗೆ ಇದನ್ನೆಲ್ಲ ಇದು ಮಾಡ್ತಾ ಇರ್ತೀವಲ್ಲ, ಅದು ಕೂಡ ಪ್ರಾಬ್ಲಮ್ ಆಗ್ಬೋದಾ?
ಹೌದು ಸರ್, ನೀವು ನೀವು ಯಾರಾದರೂ ಟ್ರಾಫಿಕ್ ಡಿಪಾರ್ಟ್ಮೆಂಟಲ್ಲಿರೋ ಪೊಲೀಸು ತುಂಬ ಜಾಸ್ತಿ ಸಹ ಬದುಕಿರೋ ಉಲ್ಲೇಖಗಳಿದಾವ. ಟೆಫ್ಲಾನ್ ಪಾತ್ರೆಗಳಲ್ಲಿ ಕೆರ್ಕೊಂಡು ಗೀರ್ಕೊಂಡು ನಾನ್ ಸ್ಟಿಕ್ ತವಾ ಅಂತ ಅಂದ್ಕೊಂಡು ನೀವು ಊಟ ಮಾಡಿಕೊಂಡು ನೀವು ಹೊರಗಡೆಯಿಂದ ಎಷ್ಟು ಮುಲಾಮ್ ಹಚ್ಚಿದ್ರು ನೀವು ಹೊಟ್ಟೆ ಒಳಗಡೆ ಹೋಗ್ತೀರಾ, ಪ್ಲಾಸ್ಟಿಕ್ಕು ತಗ್ಸೋಕ್ಕಾಗಲ್ಲ.
ಓಕೆ, ಆಗಲ್ಲ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನನ್ನ ಕಾರ್ಯಕ್ರಮದಲ್ಲಿ ಇವತ್ತು ಕೂಡ Dr Vinay Kumar ಅವರು ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನು ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಈಗಾಗಲೇ ಹೇಳಿದ್ವಿ, ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರತಿದಿನ ಹೆಲ್ತ್ ಬಗ್ಗೆ ಮಾತಾ ಮಾತಾಡ್ತಾ ಇರ್ತೀವಿ, ನೀವು ಒಂದಿಷ್ಟು ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ, ಬೇರೆಯವರಿಗೂ ಹಂಚಿ ಅಂತ.
ಸ್ವಾಗತ, thank you sir.
ಆದರೆ ಇವತ್ತು ಅದನ್ನು ಹೇಳೋದಿಲ್ಲ, ಯಾಕಂದರೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಜನ ಮಾಡಬೇಕು.
ಹೌದು
ಸೊ ನಾವು ಬಾಯಿವರೆಗೆ ತಗೊಂಡು ಹೋಗ್ಬೋದು, ತುಂಬೋಕೆಲ್ಲ ಸಾಧ್ಯ ಇಲ್ಲ, ತುಂಬಿ ಅದನ್ನು ಬೇರೆ ಏನೋ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಹಂಗಾಗಿ ಇಷ್ಟನ್ನು ಮಾತ್ರ ಹೇಳ್ತೀವಿ.
ಅಲ್ಲ ಸರ್, ಎರಡು ಕರೆಕ್ಟ್. ಇಲ್ಲ, ಇದು ಒಂದು ಗಾದೆ ಇದೆ ಗೊತ್ತಾ, ಉಪ್ಪು ತಿಂದ ಮೇಲೆ ನೀರು ಕುಡಿಬೇಕು ಅಂತ
ಹಾಂ ಹಾಂ ಹೌದು ಹೌದು
ಅಲ್ವಾ?
ಕರೆಕ್ಟ್, ಉಪ್ಪು ತಿನ್ಸ್ಬಿಡೋಣ, ಎಸ್, ನೀರು ಕುಡಿಲೇಬೇಕು.
ಸೊ ಉಪ್ಪು ತಿನ್ಸ್ಬಿಡೋಣ, ಅವಾಗ ನೀರು ಕುಡಿದೇ ಕುಡಿತಾರೆ
ಸೊ ಒಂದಿಷ್ಟು ಎಚ್ಚೆತ್ಕೊಳ್ಳಿ ಅನ್ನೋದಷ್ಟೇ ನನ್ನ ಒಂದು ಅಭಿಪ್ರಾಯ ಸರ್.
ನಮ್ಮ ಕೆಲಸ. ಓಕೆ,
ಈಗ ನಮ್ಮಲ್ಲಿ ಅಂದರೆ ಒಂದು ಸೆಗ್ಮೆಂಟ್ ಆಫ್ ಪೀಪಲ್ಸ್, ಈಗ ಒಂದಿಷ್ಟು ಜನ ಡ್ರೈವಿಂಗ್ ಫೀಲ್ಡಲ್ಲಿ ಕೆಲಸ ಮಾಡ್ತಿರ್ತಾರೆ.
ಹೌದು,
ಅದು ಕ್ಯಾಬ್ ಡ್ರೈವರ್ ಆಗಿರ್ಬೋದು ಅಥವಾ ಬಸ್ ಡ್ರೈವರ್ ಆಗಿರ್ಬೋದು ಅಥವಾ ಬೇರೆ ಏನೇ ಎಲ್ಲ ವಿಭಾಗದಲ್ಲೂ ಡ್ರೈವಿಂಗನ್ನು ಮಾಡ್ತಾ ಇರ್ತಾರಲ್ವ.
ಅದೇ ಓಕೆ
ಸೊ ನಾನು ಇತ್ತೀಚೆಗೆ ಗಮನಿಸಿರೋದು ಇಂಥವರಿಗೆ ಸ್ಕಿನ್ ಪ್ರಾಬ್ಲಮ್ಗಳು ಜಾಸ್ತಿ ಬರ್ತಾ ಇದೆ.
ಬರ್ತಾ ಇದೆ. ಓಕೆ
ಅಂದರೆ ಈಗ Bengaluru ಸಿಟಿಲಿ ಏನಾಗಿದೆ ಅಂದರೆ ವಾಯು ಮಾಲಿನ್ಯನೂ ಜಾಸ್ತಿ ಆಗಿದೆ, ಕ ತುಂಬ ಪೊಲ್ಯೂಷನ್ ಹೋಗ್ತಾ ಇದೆ, ಹೊಗೆ ಧೂಳು ಇದೆಲ್ಲ ಇದೆ, ಅದರಿಂದನೂ ಆಗ್ತಿರ್ಬೋದು.
ಓಕೆ
ಅಥವಾ ಅವ್ರಿಗೀಗ ಅಂದರೆ ಇಡ್ಚಿಂಗ್ ಅನ್ನೋದು ತುಂಬ ಜಾಸ್ತಿ ಕಂಡು ಬರ್ತಾ ಇದೆ, ಹಾಂ ಕಡ್ತ ಆಗ್ತಾ ಇದೆ ಅನ್ನೋದನ್ನು ನಾನು ಕೇಳ್ಪಟ್ಟೆ.
ಕಡ್ತ, ನವೆ ಕಡ್ತ, ಸೋರಿಯಾಸಿಸ್, ಡ್ರೈ ಸ್ಕಿನ್. ಹೌದು
ಸೊ ನನ್ನ ಇವತ್ತಿನ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ ಸರ್, ಇದು ಯಾಕೆ ಆಗ್ತಾ ಇದೆ? ಈಗ ನಾನು ಹೇಳ್ದಂಗೆ ಹೊಗೆಯಿಂದ ಅಥವಾ ಧೂಳಿಂದಾನೇ ಆಗ್ತಾ ಇದೆಯಾ ಅಥವಾ ಬೇರೆ ಏನಾದರೂ ಇದೆಯಾ? ಮತ್ತೆ ಇತ್ತೀಚೆಗೆ ತುಂಬ ಹಾಸ್ಪಿಟಲ್ಗಳಲ್ಲಿ ಏನೇನೋ ಕ್ರೀಮ್ಗಳನ್ನು, ಏನೋ ಸ್ಕಿನ್ ಪ್ರಾಬ್ಲಮ್ ಆಯ್ತು ಅಂದರೆ ಮುಲಾಮ್ಗಳನ್ನು ಬರ್ಕೊಡೋದು, ಇದು ಅವಾಗಿಂದನೂ ಮುಲಾಮು ಅಂತ ಕರಿತಿದ್ವಿ, ಈಗ ಕ್ರೀಮ್ ಅಂತ ಹೇಳ್ಬಿಟ್ಟು ಕರೆದ್ಬಿಟ್ಟು ಏನೇನೋ ಕೊಡ್ತಾರೆ ಸರ್.
ಹೌದು ಹಾಂ
ಅದಕ್ಕೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ರೇಟ್ ಇರುತ್ತೆ. ಸ್ಕಿನ್ ಅಂತ ಹೇಳಿದ್ರೆ ಒಂಬೈನೂರು ರೂಪಾಯಿ, ಸಾವಿರ ರೂಪಾಯಿ ಇದೆಲ್ಲ ಇದೆ.
ಹೌದು
ಇದೆಲ್ಲದಕ್ಕೂ ಸೊಲ್ಯೂಷನ್ ಇದೆಯಾ? ಈ ಮುಲಾಮ್ ಹಚ್ಚೋದ್ರಿಂದ ಇದೆಲ್ಲ ಕ್ಲಿಯರ್ ಆಗುತ್ತಾ?
ಹೌದು. Okay
ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡಬೇಕು, ಯಾಕಂದರೆ ತುಂಬ ಜನ ಡ್ರೈವರ್ಸ್ ಡ್ರೈವರ್ಸ್ಗಳಿಗೆ ಇದು ಹೆಲ್ಪ್ಫುಲ್ ಆಗಬಹುದು ಈ ಇನ್ಫಾರ್ಮೇಷನ್ ಅನ್ನೋದು ನನ್ನ ಒಂದು ಅನಿಸಿಕೆ sir.
okay again back to basics sir.
S,
ದೇಹದ ದೊಡ್ಡ ಆರ್ಗನ್, ಸೆನ್ಸ್ ಆರ್ಗನ್ ಚರ್ಮ.
ಚರ್ಮ, ಎಸ್,
ಚರ್ಮದ ದೊಡ್ಡ ಕೆಲಸ ಏನು ಅಂತಂದರೆ ಟೆಂಪ್ರೇಚರ್ನ ಬ್ಯಾಲೆನ್ಸ್ ಮಾಡೋದು, ಜೊತೆಗೆ ದೇಹದ ಕಸನ ಹೊರಗಡೆ ಹಾಕೋದು ಬೆವರಿನ ರೂಪದಲ್ಲಿ.
ಹ್ಞೂ, ಓಕೆ, ಕರೆಕ್ಟ್, ಹ್ಞೂ
ದೇಹದಿಂದ ಕಸ ಹೊರಗಡೆ ಬರಬೇಕು, ಬೆವರು ಬರಬೇಕು ಅಂದರೆ ಅಷ್ಟು ಫಿಸಿಕಲ್ ಆ್ಯಕ್ಟಿವಿಟಿ ಆಗಬೇಕು. ಅಷ್ಟು ಫಿಸಿಕಲ್ ಆ್ಯಕ್ಟಿವಿಟಿ ಆಗಿದೆ ಅಂದರೆ ದೇಹ ಅಷ್ಟು ನೀರನ್ನ ಕೇಳೇ ಕೇಳುತ್ತೆ.
ಹೌದು.
ಲಂಗ್ಸು ಮತ್ತು large intestine pairing organ.
ಹ್ಞೂ ಹ್ಞೂ
Large intestine ಚೆನ್ನಾಗಿದ್ದರೆ ಮಾತ್ರನೇ ಚರ್ಮ ಚೆನ್ನಾಗಿರೋದು. ದೊಡ್ಡ ಕರಳು ಸರಿ ಇದ್ದರೆ ಮಾತ್ರನೇ ಚರ್ಮ ಕರೆಕ್ಟಾಗಿರೋದು.
ಚರ್ಮ ಕರೆಕ್ಟಾಗಿರೋದು. ಹ್ಞೂ ಹ್ಞೂ
ಕ್ಯಾಬ್ ಡ್ರೈವರ್ಸ್ಗಳಲ್ಲಿ ಅಥವಾ ಎ ಸಿ ಬಸ್ ಓಡಿಸೋರಲ್ಲಿ ಅಥವಾ ಮೆಟ್ರೋದಲ್ಲಿ ರೆಗ್ಯುಲರ್ ಆಗಿರೋರೆಲ್ಲ ಎ ಸಿಯಲ್ಲಿ ಕೂತಿರ್ತಾರೆ.
ಹ್ಞೂ
They are subjected to air conditions. So air condition ಒಂದು ಪ್ರಾಬ್ಲಮ್ಮು, ಅದರದ್ದು ಡಿಸ್ಕ್ರಿಪ್ಷನ್ ಹಾಕ್ಬಿಡಿ.
Okay.
ಒಂದು ಅದೊಂದು ಮಾಡಿದ್ವಲ್ಲ ಎ ಸಿ ಕಾರ್ದು, ಕಾರಲ್ಲಿ ಎ ಸಿ ಯೂಸ್ ಮಾಡಿದ್ರೆ.
ಹೌದು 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 ಕರೆಕ್ಟ್ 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 ಹ್ಞೂ
ಸೊ ಅದ್ರದ್ದು ಆಲ್ರೆಡಿ ಡ್ಯಾಮೇಜಸ್ನ ನಾವು ನೋಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಈ ಕ್ಯಾಬ್ ಡ್ರೈವರು, ಆಟೋ ಡ್ರೈವರು ಅಥವಾ ಈ ಲಗೇಜು ಅಥವಾ ಈ ಲಾರಿ ಈ ಥರದ್ದೆಲ್ಲ ಯೂಸ್ ಮಾಡೋರಿಗೆ ಕಾನ್ಸ್ಟೆಂಟಾಗಿ ಮೂವಿಂಗ್ ಇರ್ತಾರೆ.
ಹ್ಞೂ
ಹೆಲ್ದಿ ಫುಡ್ಡು ಸಿಗಲ್ಲ ಅವ್ರಿಗೆ.
ಓಕೆ ಓಕೆ
ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ಟೈಮು ಹೊರಗಡೆನೆ ತಿನ್ನೋದು. ಒಂದು ಐದು ಪರ್ಸೆಂಟ್ ಟೈಮ್ ಮಾತ್ರನೇ ಅವರು ಮನೆಯಿಂದ ಬಾಕ್ಸ್ ತೊಗೊಂಡೋಗಿ ಎಲ್ಲೋ ಸೈಡಲ್ಲಿ ಕೂತು ಊಟ ಮಾಡೋ ಅಂಥ ಕ್ಯಾಟಗರಿ ಜನ ಇದ್ದಾರೆ.
ಹೌದು.
ಇನ್ನು ಉಳಿದವರೆಲ್ಲ ಹೋಟೆಲಲ್ಲಿ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಹೋಟೆಲ್ಗಳು ಪಾಮ್ ಆಯಿಲು ಅಥವಾ ರಿಫೈನ್ಡ್ ಆಯಿಲ್ನಲ್ಲೇ ಉಪಯೋಗಿಸೋದು.
ಹ್ಞೂ ಹ್ಞೂ ಹ್ಞೂ
ಒಂದು ನನ್ನ ಮೊನ್ನೆ ಯಾರೊಬ್ಬ ನಮ್ಮ ಪರಿಚಯರು ಹೇಳ್ತಿದ್ರು, ಸರ್ ಒಂದು ಲೀಟ್ರು ಪಾಮ್ ಆಯಿಲ್ಗೂ ರಿಫೈನ್ಡ್ ಆಯಿಲ್ಗೂ ಇಪ್ಪತ್ತು ರೂಪಾಯಿ ವ್ಯತ್ಯಾಸ ಇದೆ, ನಾನು ಯಾಕೆ ಇಪ್ಪತ್ತು ರೂಪಾಯಿ ಲಾಸ್ ಮಾಡ್ಕೊಳ್ಳಿ ಕೇಳಿದ್ರು <laughs> ರಿಫೈನ್ಡ್ ಆಯಿಲ್ ಹಾಕೋಕ್ಕೆ.
ಹ್ಞೂ ಎಸ್ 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 ಹಾಂ ಹಾಂ
ಹಾಂ, ಅದು ಯಾವತ್ತಿನ ರೇಟೋ ಗೊತ್ತಿಲ್ಲ, ಬಟ್ ಅವ್ರು ಹೇಳಿದಂಗೆ. ಸೊ ರಿಫೈನ್ಡ್ ಆಯಿಲ್ಗೂ ಪಾಮ್ ಆಯಿಲ್ಗೆ ಇಪ್ಪತ್ತು ರೂಪಾಯಿ ವ್ಯತ್ಯಾಸ ಇದೆ, ನಾನು ಪಾಮ್ ಆಯಿಲ್ ಹಾಕಿ ಅಡುಗೆ ಮಾಡ್ತೀನಿ, ಯಾರಿಗೂ ಗೊತ್ತಾಗಲ್ವಲ್ಲ, ಏನು ಗೊತ್ತಾಗ್ಬಿಡುತ್ತೆ.
ಹಾಂ ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಫ್ಲೋಟಿಂಗ್ ಕ್ರೌಡು, ಫ್ಲೋಟಿಂಗ್ ಜಾಗ ಇರ್ತಕ್ಕಂಥ ಹೋಟೆಲ್ಗಳು they usually don't take care of hygienicity. ಯಾಕಂದರೆ ಅವ್ರಿಗೆ ಈ ಊರವ್ರು ಇಲ್ಲ ಅಂದರೆ ಬೇರೆ ಊರವ್ರು ಬಂದು ತಿಂತಾರೆ.
ತಿಂತಾರೆ
ಈ ಸಣ್ಣ ಸಣ್ಣ ಟೋಲ್ಗಳಲ್ಲಿ, ಮೇನ್ ರೋಡಲ್ಲಿ, ಗಾಡಿಗಳಲ್ಲಿ, ಸಣ್ಣ ಪುಟ್ಟ ಹೋಟೆಲ್ಗಳಲ್ಲಿ ಮುದ್ದೆ ಅನ್ನ ಸಾರು ಚೆನ್ನಾಗಿ ಕೊಡ್ತಾರೆ.
ಟೋಲ್ಗಳಲ್ಲಿ ಅಥವಾ ಮೇನ್ ರೋಡ್ಗಳಲ್ಲಿ. ಹಾಂ ಹಾಂ ಹೌದು. ಹ್ಞೂ ಹ್ಞೂ ಕರೆಕ್ಟ್.
ಮುದ್ದೆ ಕರೆಕ್ಟು, ಮುದ್ದೆಗೆ ಎಣ್ಣೆ ಹಾಕಲ್ಲ.
ಹೌದು.
ಅನ್ನ ಕರೆಕ್ಟು, ಅನ್ನಕ್ಕೆ ಎಣ್ಣೆ ಹಾಕಲ್ಲ.
ಹ್ಞೂ
ಬಟ್ ಸಾಂಬಾರು, ಬಜ್ಜಿ, ಹಪ್ಪಳ ಕರೆದಿರೋದು
ಹಾಕ್ತಾರೆ.
ಹಾಕ್ಲೇಬೇಕಲ್ಲ, ಎಣ್ಣೆಲ್ಲೇ ಕರಿಬೇಕಾ?
ಹೌದು ಹೌದು.
ಸೊ ಅವರು ಮುದ್ದೆಯಲ್ಲಿ ರೈಸಲ್ಲಿ ಖರ್ಚು ಮಾಡಿರೋದಕ್ಕಿಂತ ಕಡಿಮೆ ದುಡ್ಡಲ್ಲಿ ಸಾಂಬಾರು ರೆಡಿ ಆಗಬೇಕು ಅಥವಾ ಕಡಿಮೆ ದುಡ್ಡಲ್ಲಿ ಅವರಿಗೆ ಕರೆದಿರೋ ಐಟಮ್ ಯಾವ್ದಾದ್ರು ರೆಡಿ ಆಗಬೇಕು ಅಂತಂದರೆ that should happen with cheap quality of oil.
ಹ್ಞೂ
ನಾನು ಎಲ್ಲ ಹೋಟೆಲ್ ಅವರು ಅಂತ ಹೇಳ್ತಿಲ್ಲ,
ಹ್ಞೂ ಹ್ಞೂ ಹ್ಞೂ
ಕೆಲವು ಕಡೆ ಎಲ್ಲಿ ಕಡಿಮೆ ರೇಟಿಗೆ ಊಟ ಕೊಡ್ತಾರೆ, ಕೆಲವು ಕಡೆ ಎಲ್ಲ ನಲ್ವತ್ತು ರೂಪಾಯಿಗೆ ಊಟ ಕೊಡ್ತಾರೆ ಅಂತ, ಮುದ್ದೆ ಅನ್ನ ಸರ್ ಊಟ ಕೊಡ್ತಾರೆ ಸರ್ ನಲ್ವತ್ತು ರೂಪಾಯಿಗೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ.
ಸೊ ಅವರು ಅವ್ರು ಬದುಕಕ್ಕೋಸ್ಕರ ಮಾಡ್ತೀರೋ ಅಥವಾ ಪ್ರಾಫಿಟ್ ಮೇಕಿಂಗೋಸ್ಕರ ಮಾಡ್ತೀರೋ ಅದು ಅವ್ರವ್ರಿಗೆ ಬಿಟ್ಟಿದ್ದು, ನನಗೆ ಗೊತ್ತಿಲ್ಲ. ಬಟ್ ಒಳ್ಳೆ ಕ್ವಾಲಿಟಿ ಆಯಿಲ್ ಹೆಂಗೆ ಕೊಡೋಕ್ಕೆ ಸಾಧ್ಯ ಸರ್?
ಹ್ಞೂ ಹ್ಞೂ
ಇನ್ನೂರ ಅರವತ್ತು ರೂಪಾಯಿ ಕೆ ಜಿ ಇದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಲೀಟ್ರ್ ಗಾಣದ ಎಣ್ಣೆ ಕಡಿಮೆ ಅಂದರೆ two sixty to three hundred rupees ಇದೆ. ನಾಲ್ಕು ಲೀಟ್ರ್ ಪಾಮ್ ಆಯಿಲ್ ಬರುತ್ತಂತೆ ನಾಲ್ಕುನೂರು ರೂಪಾಯಿಗೆ.
ಓಕೆ ಓಕೆ ಹೌದು.
ಸೊ ನಿಮ್ಗೆ ಯಾವಾಗ ದೊಡ್ಡ ಅಮೌಂಟ್ ಆಫ್ ಕಸ ದೇಹದಲ್ಲಿ ತುಂಬ್ತಾ ಹೋಗುತ್ತೆ, ಬೆವರೋದಿಲ್ಲ, ಆವಾಗ ಇಚ್ಚಿಂಗ್ ಅನ್ನೋದು ವೆರಿ ಕಾಮನ್,
ಈ ಎ ಸಿಯಿಂದ ನಾವು ಬೆವರೋದಿಲ್ಲ ಅನ್ನೋದು ದೊಡ್ಡ ಪ್ರಾಬ್ಲಮ್ಮು.
ದೊಡ್ಡ ಪ್ರಾಬ್ಲಮ್ಮು.
ಈ ಚಿನ್ನದ ಅಂಗಡಿಗಳಲ್ಲಿ ಕೆಲಸ ಮಾಡೋರು ಒಬ್ಬರು ನನ್ನ ಫ್ರೆಂಡ್ ಇದ್ದರು, ಅವರು ಕೂಡ ಹೇಳೋದನ್ನು ಕೇಳಿಸ್ ಕೇಳಿಸ್ಕೊಂಡಿದ್ದೆ.
ಹಾಂ,
ಇತ್ತೀಚೆಗೆ ಹೆಲ್ತ್ ಪ್ರಾಬ್ಲಮ್ ತುಂಬ ಜಾಸ್ತಿ ಆಗ್ತಾ ಇದೆ, ನಮಗೆ ಎ ಸಿ ಬಿಟ್ಟು ಹೊರಗಡೆ ಬರುವಂಗೆ ಇಲ್ಲ.
ಇಲ್ಲ ಅಂತ
ಸೊ ಅದು ಒಂದು ದೊಡ್ಡ ಪ್ರಾಬ್ಲಮ್ ಇರ್ಬೋದು ಸ್ಕಿನ್ಗೆ.
ಸ್ಕಿನ್, ಹೌದು.
ಸೊ ನನ್ನ ಹಾಂ ಸ್ಕಿನ್ಗೆ ಅಲ್ಲ, ನನ್ನ ಇನ್ನೊಂದು ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಈಗ ನಾವು Bengaluru ಅಂತ ಸಿಟಿಯಲ್ಲಿರೋರು ಟ್ರಾಫಿಕ್, ಧೂಳು, ಹೊಗೆ ಇದನ್ನೆಲ್ಲ ಇದು ಮಾಡ್ತಾ ಇರ್ತೀವಲ್ಲ, ಅದು ಕೂಡ ಪ್ರಾಬ್ಲಮ್ ಆಗ್ಬೋದಾ?
ಅಲ್ಲ, ಓವರ್ ಆಲ್, ಬಟ್ ಫಸ್ಟ್ ಶುರು ಆಗೋದು ಸ್ಕಿನ್ನಲ್ಲಿ. ಹೌದು ಸರ್, ನೀವು ನೀವು ಯಾರಾದರೂ ಟ್ರಾಫಿಕ್ ಡಿಪಾರ್ಟ್ಮೆಂಟಲ್ಲಿರೋ ಪೊಲೀಸು ತುಂಬ ಜಾಸ್ತಿ ಸಹ ಬದುಕಿರೋ ಉಲ್ಲೇಖಗಳಿದಾವ?
ಹ್ಞೂ ಇಲ್ಲ,
ಯಾಕೆ?
ಅದೇ ವಿಷದ ಗಾಳಿ, ಅದರಲ್ಲಿ ಸೀಸದ ಪ್ರಮಾಣ ಇರುತ್ತೆ ಅನ್ನೋದನ್ನು ಕೇಳ್ಪಟ್ಟೆ, ರಕ್ತಕ್ಕೆ ಹೋಗಿರುತ್ತಂತೆ.
ಗಾಳಿ ಕುಡಿದು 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 ಪ್ರಮಾಣ, ಅವರು ಸ್ಮೋಕ್ ಮಾಡೋದೇ ಬೇಡ, ಹಂಗೆ ಅವ್ರ ಲಿಂಗ್ ಲಂಗ್ಸ್ಗಳು ವೀಕ್ ಆಗಿರುತ್ತೆ.
ಹಾಂ, ಓಕೆ
ಲಂಗ್ಸ್ ವೀಕ್ ಆಯಿತು ಅಂತಂದರೆ ಲಂಗ್ಸ್ ಜೊತೆಗೆ ಪೇರಿಂಗ್ ಆರ್ಗನ್ ಲಾರ್ಜ್ ಇಂಟೆಸ್ಟೈನು, ಇದ್ರದ್ದು ಎರಡನ್ನು ಗವರ್ನ್ ಮಾಡೋಂಥ ಥಿಂಗ್ಸ್ಗಳೇನು?
ಓಕೆ
ಸ್ಕಿನ್ನು, ಇಮ್ಯುನಿಟಿ ಕಾಂಪ್ರಮೈಸ್ ಆಗುತ್ತೆ.
ಸ್ಕಿನ್. ಹ್ಞೂ ಹ್ಞೂ
ಒಂದು ಶುರು ಆಯ್ತು ಅಂದರೆ ಎಲ್ಲ ಶುರು ಆಗುತ್ತೆ.
ಓಕೆ ಓಕೆ ಹಾಂ ಹಾಂ ಹಾಂ
ಆಮೇಲೆ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಿರ್ತಾರೆ ಕೆಲವರು, ಈ ಶೀಟ್ ಕಂಪ್ನಿ ಕಾರ್ಖಾನೆ, ಸಿಮೆಂಟ್ ಫ್ಯಾಕ್ಟ್ರಿಗಳಲ್ಲಿ ಅವರಿಗೆಲ್ಲ ಕೆಲವರೆಲ್ಲ ಮಾಸ್ಕ್ ಉಪಯೋಗಿಸಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಕೆಲವರು ಪೇಂಟರ್ಗಳು they don't use good amount of ಇದು ಒಳ್ಳೆ ಮಾಸ್ಕ್ಗಳನ್ನ ಉಪಯೋಗಿಸಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಸ್ಪ್ರೇ ಪೇಂಟ್ ಎಲ್ಲ ಮಾಡ್ತಾರಲ್ಲ, ಆಮೇಲೆ ಟೆಫ್ಲಾನ್ ಕೋಟಿಂಗ್ ಯೂಸ್ ಮಾಡ್ತಾರೆ ನೋಡಿ ಕಾರ್ಗಳಿಗೆಲ್ಲ.
ಹ್ಞೂ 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 Okay okay so ಈ ಈಗ ಒಂದಿಷ್ಟು ಚರ್ಮದ ಕಾಯಿಲೆ ಬಂತು ಅಂತ ಹೇಳಿದ್ರೆ ಮುಲಾಮ್ಗಳನ್ನು ಕೊಡ್ತಾರೆ, ಅಂದರೆ ಕ್ರೀಮ್ಗಳನ್ನು ಕೊಡ್ತಾರೆ.
ಸೊ ಅವೆಲ್ಲ ಹಜಾರ್ಡಸ್ಸೇ. so ಹೌದು, ಓಕೆ,
ನಾ ಆಗಲೇ ಹೇಳಿದೆ ತುಂಬ ಕಾಸ್ಟ್ಲಿ ಇರುತ್ತೆ, ಆದರೂ ನಮ್ಮ ಜನ ಓಕೆ ತಗೊಂತಾರೆ ಅದನ್ನು, ಸರಿ ಆಗುತ್ತೆ ಅಂತ.
ಹ್ಞೂ
ಇದು ಎಷ್ಟರ ಮಟ್ಟಿಗೆ ಸರಿ ಮಾಡುತ್ತೆ ಸರ್? ನಿಜವಾಗ್ಲೂ ಸಾಧ್ಯ ಇದೆ? ಯಾಕಂದರೆ ಮೂಲ ಚರ್ಮ ಆಗಿರಲ್ಲ, ಮೂಲ ಬೇರೆನೋ ಹಾಳಾಗಿರುತ್ತಲ್ಲ.
ಎಕ್ಸಾ ಎಕ್ಸಾಕ್ಟ್ಲಿ ಅದೇ ಪಾಯಿಂಟು.
ಹಾಂ ಹಾಂ
ಸೊ ನಿಮಗೆ ಆ ಮೂಮೆಂಟ್ಗೆ ಅದು ಟೆಂಪ್ರವರಿ ರಿಲೀಫ್ ಕೊಡ್ಬೋದು, ಬಟ್ ನಿಮಗೆ ಅದು ಒಳಗಡೆಯಿಂದನೇ ಕ್ಲೀನ್ ಮಾಡ್ಕೋಬೇಕು.
ಓಕೆ. ಹ್ಞೂ ಹ್ಞೂ
ನೀವು ಮನೆಯಲ್ಲಿ ಟೆಫ್ಲಾನ್ ಪಾತ್ರೆಗಳಲ್ಲಿ ಕೆರ್ಕೊಂಡು ಗೀರ್ಕೊಂಡು ನಾನ್ ಸ್ಟಿಕ್ ತವಾ ಅಂತ ಅಂದ್ಕೊಂಡು ನೀವು ಊಟ ಮಾಡಿಕೊಂಡು ನೀವು ಹೊರಗಡೆಯಿಂದ ಎಷ್ಟು ಮುಲಾಮ್ ಹಚ್ಚಿದ್ರು ನೀವು ಹೊಟ್ಟೆ ಒಳಗಡೆ ಹೋಗ್ತೀರಾ, ಪ್ಲಾಸ್ಟಿಕ್ಕು ತಗ್ಸೋಕ್ಕಾಗಲ್ಲ.
ಹ್ಞೂ ಓಕೆ, ಆಗಲ್ಲ ಖಂಡಿತ.
ಬೇಕಾದ್ರೆ ಟೆಫ್ಲಾನ್ದ ಮೇಲೇ ಒಂದು ಸರಿ ದೊಡ್ಡ ಎಪಿಸೋಡ್ ಮಾಡೋಣ, ಪಾತ್ರೆಗಳು ಯಾವ ಉಪಯೋಗಿಸ್ಬೇಕು, ಏನು ಮಾಡಬೇಕು ಅನ್ನೋದು ಒಂದು ಮಾಡೋಣ.
ಹ್ಞೂ
ಅದು ಮಾಡಿದ್ದೀವಿ ಅನ್ಸುತ್ತೆ, ಗೊತ್ತಿಲ್ಲ ನನಗೆ ಹೇಳಿದ್ವಿ, ಬಟ್ ಅದು ಹೇಳಿಲ್ಲ, ಹೇಳೋಣ.
ಮಾಡೋಣ ಖಂಡಿತ. ಹ್ಞೂ ಅಲ್ಲ, ಪಾತ್ರೆಯ ಬಗ್ಗೆ ಬೇರೆ ಹೇಳಿದ್ವಿ, ಟೆಫ್ಲಾನ್ ಕೋಟಿಂಗ್ ಬಗ್ಗೆ ನಾವು ಇನ್ನೂ ಹೇಳಲಿಲ್ಲ, ಅದನ್ನ ಹೇಳಬೇಕು ಅಂತ ಮಾತಾಡಿದ್ದೀವಿ. ಓಕೆ.
ಸೊ ನೀವು ಪ್ಲಾಸ್ಟಿಕ್ನ ನೀವು ನಾನ್ ಸ್ಟಿಕ್ ತವಾದಲ್ಲಿ ಪ್ಲಾಸ್ಟಿಕ್ಕಲ್ಲಿ ಊಟ ಮಾಡಿಕೊಂಡು, ಬಿಸಿ ಬಿಸಿ ಊಟನ ನೀವು ಪ್ಲಾಸ್ಟಿಕ್ಕಲ್ಲಿ ಕೊರಿಯರ್ ಮಾಡಿಸ್ಕೊಂಡು, ಸ್ವಿಗ್ಗಿ ಝೊಮ್ಯಾಟೊ ಮಾಡಿಸ್ಕೊಂಡು, ಅಥವಾ ಬಿಸಿ ಬಿಸಿ ಪ್ಲಾಸ್ಟಿಕ್ ಏನೋ ಬಿಸಿ ಟೀನ ನೀವು ಅದು ಲೋಟಗಳಲ್ಲಿ, ಈ ಪ್ಲಾಸ್ಟಿಕ್ ಲೋಟ, ಪೇಪರ್ ಪ್ಲಾಸ್ಟಿಕ್ ಕೋಟೆಡ್ ಪೇಪರ್ ಲೋಟಗಳೆಲ್ಲ ಕುಡ್ಕೊಂಡು ಬಾಡಿ ಒಳಗಡೆ ಕಂಟಿನ್ಯೂಸ್ ಆಗಿ ಹಾರ್ಮ್ಫುಲ್ ಗ್ಯಾಸಸ್ಸು, ಹಾರ್ಮ್ಫುಲ್ ಟಾಕ್ಸಿನ್ಸ್ಗಳನ್ನ ಹಾಕ್ಕೊಂಡಿದ್ದು, ನೀವು ಹೊರಗಡೆಯಿಂದ ಮತ್ತೆ ಡ್ರಗ್ಸ್ ಹಾಕ್ತೀನಿ, ಕೆಮಿಕಲ್ಸ್ ಹಾಕ್ತೀನಿ ಅಂತಂದರೆ ಯಾವುದು ಸ್ಟ್ರಾಂಗ್ ಇರುತ್ತೋ ಅಲ್ಲಿ ತನಕ ಒಂದು ರಿಸಲ್ಟ್ ಬರುತ್ತೆ.
ಹ್ಞೂ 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 ಹೌದು. ಹ್ಞೂ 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 ಹ್ಞೂ
ಇಮ್ಯುನಿಟಿ ಸ್ಟ್ರಾಂಗ್ ಇದ್ದರೆ ಹಾಕಿರೋ ಕ್ರೀಮು ಸರಿ ಬರುತ್ತೆ. ಯಾವಾಗ ಇಮ್ಯುನಿಟಿ ಕಾಂಪ್ರಮೈಸ್ ಆಗುತ್ತೋ ನೀವು ಎಂಥ ಕ್ರೀಮ್ ಹಾಕಿದ್ರೂ ಬಾಡಿ ಅದನ್ನು ರಿಸೀವ್ ಮಾಡ್ಕೊಳಲ್ಲ. ಸೊ ಯಾವಾಗ ನ್ಯಾಚುರಲ್ ವೇ ಅಲ್ಲಿ ಲೈಫ್ ಲೀಡ್ ಮಾಡೋದು ತುಂಬ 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 ಒಳ್ಳೆಯದು.
ಹ್ಞೂ ಹ್ಞೂ
ಮತ್ತು ಇವಕ್ಕೆಲ್ಲವಕ್ಕೂ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಅಂತಂದರೆ ಚೆನ್ನಾಗಿ ಬೆವರೋದು, ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದು.
ಹ್ಞೂ
ಮತ್ತು ಸರ್ ಟೈಮನ್ನ ಸುಮಾರು ಜನ ಸುಮಾರು ಕಡೆ ವೇಸ್ಟ್ ಮಾಡ್ತೀವಿ.
ಬೆವರಬೇಕು. ಹ್ಞೂ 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 ಹ್ಞೂ
Mobile, internet, laptop, Netflix, Hotstar, cinema, T V, ಸೊ ಅದು ಯಾವಾಗಾದರೂ ಒಂದಷ್ಟು ಒಂದು ಟೈಮ್ನ ಉಪಯೋಗಿಸ್ಕೊಂಡು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿಬಿಟ್ರೆ fifty percent of the problem ಅಲ್ಲೇ ಸಾಲ್ವ್ ಆಗಿಬಿಡುತ್ತೆ.
ಕರೆಕ್ಟ್. ಹ್ಞೂ ಹ್ಞೂ
ಒಳ್ಳೆ ಊಟ ಮಾಡಿದ್ರೆ ಇನ್ನು ಫಿಫ್ಟಿ ಪರ್ಸೆಂಟ್ ಸಾಲ್ವ್ ಆಗ್ಬಿಡುತ್ತೆ.
ಕರೆಕ್ಟ್.
ನೀವು ಒಳ್ಳೆ ಆಹಾರ ಕೊಡ್ತಿದ್ದೀರಿ, ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದೀರಿ ಅಂತಂದರೆ ದೇಹಕ್ಕೆ ಇನ್ನೇನು ಬೇಕು?
ಟೋಟಲಿ ನೇಚರ್ ಜೊತೆ ನಾವು ಒಳ್ಳೆ ಮಿಂಗಲ್ ಆಗಬೇಕು.
ಬೈಂಡ್ ಆಗಿರ್ಬೇಕಷ್ಟೇ.
ಹೌದು, ಎಲ್ಲವನ್ನ ಕ್ಲೋಸ್ ಮಾಡಿಕೊಂಡು ಎ ಸಿ ಹಾಕ್ಕೊಂಡು ಕೂತಷ್ಟು ಎಲ್ಲ ಪ್ರಾಬ್ಲಮ್ಗಳು ಜಾಸ್ತಿ ಆಗ್ತಾ ಇರುತ್ತೆ.
ಜಾಸ್ತಿ ಆಗ್ತಾ ಇರುತ್ತೆ.
ಇಷ್ಟೇ ಸೀಕ್ರೆಟು. ಸೊ ಇಚ್ಚಿಂಗ್ ಪ್ರಾಬ್ಲಮ್ ಅಂದರೆ ನಾನು ಇವತ್ತು ತಗೊಂಡಿರೋದು ಡ್ರೈವರ್ಸ್ ವಿಚಾರ ಮಾತ್ರ. ಸೊ ಬೇರೆ ಬೇರೆಯವರಿಗೂ ಇರಬಹುದು. ನೀವು ಯಾವ ನೆಲೆಯಲ್ಲಿ ಕೆಲಸ ಮಾಡ್ತೀರಾ, ನಿಮ್ಮ ಒಂದು ದಿನಚರಿ ಹೆಂಗಿರುತ್ತೆ, ದಿನನಿತ್ಯ ನಾನು ಏನು ಬದಲಾವಣೆ ಮಾಡ್ಕೋಬಹುದು ಅನ್ನೋದು ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಗೊತ್ತಾಗಿರ್ಬೋದು. ಸೊ ಅದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಚಾರ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.